ಮಂತ್ರಾಲಯದಂತೆ ನಕ್ಕು ನಲಿಯುತ್ತಿದ್ದ ಈ ಬೆಟ್ಟಪ್ಪನ ಮನೆ ಸ್ಮಶಾನ ಮೌನ ಆವರಿಸಿದೆ. ಅಲ್ಲ, ನಾನು ಮಾಡಿದ ಅಪರಾಧವಾದರೂ ಏನು? ಈ ಊರಿನಲ್ಲಿ ನ್ಯಾಯ ನೀತಿ ಧರ್ಮದಿಂದ ಬಾಳಿದ್ದು ನನ್ನ ತಪ್ಪ? ನೀನು ಗುಡಿಯೊಳಗಿರುವ ದೇವರು ದೇವರಲ್ಲ, ನೀನೊಬ್ಬ ಕಲ್ಲ ಕಪಟ ನಾಟಕ ಸೂತ್ರಧಾರಿ. ಎಲ್ಲವೂ ಗೊತ್ತಿತ್ತು ಗೊತ್ತಿಲ್ಲದ ಹಾಗೆ ನಟಿಸುತ್ತಿರುವೆಯಲ್ಲ. ನೀನೊಬ್ಬ ಕಪಟ ಕಲ್ಲು ಕಲ್ಲು ಕಲ್ಲು. ಇಷ್ಟೊತ್ತಾದ್ರೂ ಇನ್ನು ರುದ್ರ ನನ್ನ ಮನೆ ಕಡೆ ಬರಬೇಕಾಗಿತ್ತಲ್ಲ.
ಅಪ್ಪ, ಅಪ್ಪರ, ಏನಾತ್ರಿ ಅವರಿಗೆ? ಚಿಕ್ಕದಣ್ಣರಿಗೆ ಏನಾತ್ರಿ ಅಪ್ಪ?
ಭಾರತ ಈಗ ಬಂದ್ಯಾ? ನೋಡು ನನ್ನ ಮನೆ ಹೇಗಾಗಿದೆ ಅಂತ. ನಂದ ಗೋಕುಲದಂತೆ ನಕ್ಕು ನಲಿಯುತ್ತಿದ್ದ ಈ ಬೆಟ್ಟಪ್ಪನ ಮನೆ ಸೂತಕದ ಛಾಯೆ ಸ್ಮಶಾನ ಆವರಿಸಿದೆ. ಏನಿದ್ರ ನಿನ್ನ ಮಗಳ ಸಾವಿಗೆ ನ್ಯಾಯ ದೊರಕಿಸಿದ್ದೀನಿ. ನನ್ನ ಮಗಳ ನನ್ನ ನಾನು ಬಲಿ ತಗೊಂಡಿದ್ದೀನಿ. ಆದರೆ ನನ್ನ ಮಗನನ್ನು ಬಲಿ ತಗೊಳ್ಳಲು ಆ 9 ತಿಂಗಳ ಎತ್ತು ಒತ್ತು ಕರುಳಿನ ಕುಡಿಯನ್ನು ಕತ್ತರಿಸಲು ಆ ತಾಯಿಗೆ ಆಜ್ಞೆ ನೀಡಿದೆ. ಆದ್ರೆ ಮಗನನ್ನು ಕೊಂದು ಆ ಜೀವ ಹೇಗೆ ಬದುಕಿತ್ತು? ಅವಳು ವಿಷ ಸೇವಿಸಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ ರುದ್ರ, ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ.
ಅಲ್ಲ,
ನೋಡ, ದಯವಿಟ್ಟು ಇಲ್ಲ ಅಂತ ಹೇಳ್ಬೇಡ, ನನ್ನದೊಂದು ಮಾತು ನಡೆಸಿಕೊಡ್ತೀಯೇನೋ?
ಅಪ್ಪಾರ, ಇಂಥ ನಿರ್ಧಾರ ಯಾಕೆ ತಗೊಂಡ್ರಿ? ಅವತ್ತ ಹೇಳಿದ್ದಲ್ರಿ ಅಪ್ಪ, ಈ ವಿಷಯ ಯಾರಿಗೆ ಹೇಳುದಿಲ್ಲ, ಸಿಟ್ಟಿನ ಬರ್ದಾಗ ಕೆಟ್ಟ ನಿರ್ಧಾರ ತಗೋಬ್ಯಾಡ್ರಿ ಅಂತ ನಿಮ್ಮ ಕೈ ಮುಗಿದು ಕೇಳ್ಕೊಂಡಿದ್ದಲ್ರಿ. ಅಯ್ಯೋ ಪಾಪಿ ಅಂಬಿಕಾ, ನನ್ನ ಹೊಟ್ಯಾಗ ಹುಟ್ಟಿ ನನ್ನ ಬಂಗಾರದಂತ ಜೀವನ ತಗೊಂಡ್ ಬಿಟ್ಟಿಯಲ್ಲೇ.
ಏ ರುದ್ರ, ಅವರ ಆಯುಷ್ಯವನ್ನು ಪಡೆದುಕೊಂಡು ಬಂದಿದ್ದೇ ಎಷ್ಟು. ಯಾರು ಹುಟ್ಟಿಗೂ ಯಾರು ಸಾವು ಕಾರಣವಲ್ಲ, ಯಾರು ಸಾವಿಗೂ ಯಾರು ಹುಟ್ಟು ಕಾರಣವಲ್ಲ. ಅವ್ರು ತಪ್ಪು ಮಾಡಿದ್ದಾರೆ, ಶಿಕ್ಷೆ ಅನುಭವಿಸಿದ್ದಾನೆ. ಆದರೆ ಶಿಕ್ಷೆ ಕೊಡುವ ಬದಲಲ್ಲಿ ಆ ಜೀವ ತನ್ನ ತಾನು ಅರ್ಪಿಸಿಕೊಂಡಿದ್ದಾನೆ. ದಯವಿಟ್ಟು ಇಲ್ಲ ಅಂತ ಹೇಳ್ಬೇಡ, ನನ್ನದೊಂದು ಮಾತು ನಡೆಸಿಕೊಡು.
ಹೇಳ್ರಿಯಪ್ಪ, ಒಂದ್ ಯಾಕ್ರಿ 100 ಮಾತು ಕೇಳ್ರಿ, ಹೇಳ್ರಿ.
ಜೀವಕ್ಕೆ ಜೀವವಾಗಿರುವ ಹೆಂಡತಿ ಮಗನಿಲ್ಲದ ಮೇಲೆ ನಾನೇನು ಸಾಯಿಸುವುದರಾದ್ರೂ ಏನಿದೆ ಇಲ್ಲಿ? ಬೈಲಿ, ಈ ಬೆಟ್ಟಪ್ಪನ ಆಸ್ಥಾನದಲ್ಲಿ ಸರ್ವ ಆಸ್ತಿ ಅಂತಸ್ತು ಸಿರಿ ಸಂಪತ್ತನ್ನೆಲ್ಲ ನಿನ್ನ ಹೆಸರಿಗೆ ಊರ ಸಮ್ಮುಖದಲ್ಲಿ ಒಪ್ಪಿಸ್ತಾ ಇದ್ದೇನೆ.
ಅಪ್ಪಾರ,
ಹೌದು, ಮುಂದೆ ಈ ಮನೆಯಲ್ಲಿ ನ್ಯಾಯ ಅಂತ ಬಂದವರಿಗೆ ಯಾವ ಅನ್ಯಾಯ ಆಗದಾಗೆ ನೋಡಿಕೊಂಡು ಹೋಗು ಜವಾಬ್ದಾರಿ ನಿನ್ನ ಹೆಗಲ ಮೇಲೆ ಇದೆ. ಇಲ್ಲ ಅಂತ ಮಾತ್ರ ಹೇಳಬೇಡ. ರುದ್ರ ನೋಡು, ನಿನ್ನ ಜೀವ ಮಾಡಿರುವವರಿಗೆ ಬಡ ಹೆಣ್ಣು ಮಕ್ಕಳು ಲಗ್ನ ಮಾಡಿಕೊಡು, ಬಡ ಬಕ್ಕರಿಗೆ ನನ್ನ ಆಸ್ತಿಯನ್ನು ಹರಿದು ಹಂಚು. ನಿಂದು ಎಂದು ಭೂಮಿ ರೂಢ ತೀರ್ಥದನು, ಉಳಿದ ಆಸ್ತಿಯನ್ನೆಲ್ಲ ಅನಾಥಾಶ್ರಮಕ್ಕೆ ಒಪ್ಪಿಸು. ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡು ರುದ್ರ.
ಅಪ್ಪಾರ.
ಬೆಟ್ಟದಂತ ಮನಸ್ಸು ಕರಗಿತು, ಬೆಂಕಿಯಂಥ ಕಣ್ಣು ನೆನೆಯಿತು. ಕಲ್ಲಿನಂತ ದೇಹ ಕುಗ್ಗಿತೋ, ಕಲ್ಪವೃಕ್ಷ ಒಣಗಿ ಹೋಯಿತು. ಕಂದನೆ ಬಾಯೆಂದು ಕರೆಯೋರು ಇಲ್ಲ.
ಕಂದನೆ ಬಾಯೆಂದು ಕರೆಯೋರು ಇಲ್ಲ.
ಅರೆಪ್ಪ.
ನಾನು ತೀರ್ಪು ಕೊಟ್ಟದು ಸರಿ ಇದೆ ತಾನೆ?
ಸರಿ ಐತ್ರಿ ಅಪ್ಪ, ಸರಿ ಐತ್ರಿ.
ನ್ಯಾಯ ಅಂದ್ರೆ ಈ ಬೆಟ್ಟಪ್ಪ. ರುದ್ರ.
ಅರೆಪ್ಪ.
ನ್ಯಾಯ ಕೊಟ್ಟಿದ್ದು ಸರಿ ಇದೆ ತಾನೆ?
ಸರಿ ಐತ್ರಿ ಅಪ್ಪ, ಸರಿ ಐತ್ರಿ.
ನಮ್ಮ ಊರ ದೀಪ ಆರಿ ಹೋಯಿತಲ್ಲೋ ಹಾಡು.